ಬಾಕ್ಸ್ ಆಫೀಸ್ ಸುಲ್ತಾನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪರವರ ಹುಟ್ಟುಹಬ್ಬದ ಪ್ರಯುಕ್ತ ಎಸ್ ಅಗ್ರಹಾರ ಅಭಿಮಾನಿಗಳ ಬಳಗ ವತಿಯಿಂದ ಮಟ್ನಹಳ್ಳಿ ಅಂಚೆ, ಸುಗಟೂರು ಹೋಬಳಿ, ಕೋಲಾರ ತಾಲೂಕು ಮತ್ತು ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ದರ್ಶನ್ ತೂಗುದೀಪರವರ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಿ ಬಾಸ್ ದರ್ಶನ್ ತೂಗುದೀಪರವರ 48ನೇ ಜನ್ಮದಿನದ ಅಂಗವಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಿ ಬಾಸ್ ದರ್ಶನ್ ತೂಗುದೀಪರವರ 48ನೇ ಜನ್ಮದಿನದ ಅಂಗವಾಗಿ ಅನ್ನ ಸಂತರ್ಪಣೆ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಅನ್ನ ಸಂತರ್ಪಣೆ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಎಸ್ ಅಗ್ರಹಾರ ಗ್ರಾಮದ ಸರ್ಕಲ್. ದಿನಾಂಕ 16-2-2025ನೇ ಭಾನುವಾರ, ಸಮಯ ಬೆಳಿಗ್ಗೆ 9ರಿಂದ 2 ಗಂಟೆಯವರೆಗೆ. ಸರ್ವರಿಗೂ ಆದರದ ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ಡಿ ಬಾಸ್ ರವರ ಎಲ್ಲಾ ಕಲಾಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ದಚ್ಚು ರೂಲ್ಸ್ ಫಾಲೋ ಮಾಡುವ ಗೋಲ್ಡನ್ ಫ್ಯಾನ್ಸ್ ನಾವು ಕೋಪ ಮಾಡ್ಕೊಳ್ಳಲ್ಲ.
ಕಾರ್ಯಕ್ರಮ ಎಷ್ಟು ಜನ ಸೇರ್ಬೋದು, ಅಭಿಮಾನಿಗಳು ಎಲ್ಲಿಂದ ಬರ್ತಾರೆ, ಯಾವ ರೀತಿ ಕಾರ್ಯಕ್ರಮ ಆಯೋಜಿಸಿದ್ದೀರಾ?
ಈ ಕಾರ್ಯಕ್ರಮವು ಪ್ರಮೋಷನ್ ಆಗಿ 1,000, ನಾವು ಎಕ್ಸ್ಪೆಕ್ಟ್ 1,000 ಜನಕ್ಕಿಂತ ಜಾಸ್ತಿ ಸೇರ್ಬೋದು. ನಾವು ಊಟದ ವ್ಯವಸ್ಥೆ ಹಾಗೂ ಅವರಿಗೆಲ್ಲ ಉಡುಗೊರೆಯನ್ನು ಕೂಡ ಕೊಡಬೇಕು ನಾವು ಇಚ್ಛಿಸಿದ್ದೇವೆ.
ಏನು ನಮ್ಮ ಗ್ರಾಮದಲ್ಲಿ ತುಂಬ ಮುದುಕರು ಹಾಗೂ ಅಜ್ಜಂದಿರಿದ್ದು ಅವರ ಒಂದು ಆರೋಗ್ಯ ಒಳ್ಳೇದಾಗ್ಲಿ ಮತ್ತೆ ಅವರು ಆರೋಗ್ಯವಾಗಿರ್ಲಿ ಅಂತೇಳಿ ನಮ್ಮ ಎಲ್ಲ ಒಂದು ಹೆಸರಾದ ಏನು ನಮ್ಮ ತೂಗುದೀಪ ದರ್ಶನ್ ಅವರ ಅಭಿಮಾನಿಗಳೆಲ್ಲರೂ ಸೇರಿ ಏನು ನಮ್ಮ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಅದೇ ರೀತಿ ನಮ್ಮ ಒಂದು ಯುವಕರ ಒಂದು ಬಳಗ ಹೇಗಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ತುಂಬಾ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ ಎಲ್ಲಾ ಕಡೆನೂ. ಅದೇ ರೀತಿ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲಾ ಗ್ರಾಮಗಳ ಅಂದ್ರೆ ನಮ್ಮ ಸುತ್ತೂರು ಪಂಚಾಯತಿಯ ಎಲ್ಲಾ ಗ್ರಾಮದ ಸದಸ್ಯರು ಕೂಡ ಏನು ಒಂದು ಬೇರೆ ಕಡೆ ಹೋದ್ರೆ ಕೋಲಾರ್ಗೆ ಹೋಗ್ಬೇಕು, ಮತ್ತೆ ಈ ಕಡೆ ಅಂದ್ರೆ ಬೆಂಗಳೂರಿಗೆ ಹೋಗ್ಬೇಕು. ಅದೇ ಇಲ್ಲಿ ಬಂದ್ರೆ ಒಳ್ಳೆ ಒಳ್ಳೆಯ ನಮ್ಮ ಜಾಲಪ್ಪ ಆಸ್ಪತ್ರೆಯ ಎಲ್ಲಾ ವೈದ್ಯಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಆರೋಗ್ಯ ತಪಾಸಣಾ ಶಿಬಿರ ಮಾಡ್ಕೋಬೇಕು. ಅದೇ ರೀತಿ ಯುವಕರು ಏನು ಎಲ್ಲಾರು ಇದ್ದೀರಾ, ಎಲ್ಲಾರು ಕೂಡ ಸ್ವಯಂ ಪ್ರೇರಿತವಾಗಿ, ಆದ್ರೆ ಯಾರೇ ಬಲವಂತನ ಮಾಡೋದಿಲ್ಲ, ಸ್ವಯಂ ಪ್ರೇರಿತವಾಗಿ ಬಂದು ಎಲ್ಲಾರು ಕೂಡ ರಕ್ತ ದಾನ ಮಾಡಿ, ಅಂದ್ರೆ ರಕ್ತದಾನ ಮಾಡಿದ್ರೆ ಎಲ್ಲಾರು ಕೂಡ ಒಳ್ಳೇದಾಗುತ್ತೆ, ಮತ್ತೆ ಒಬ್ಬರಿಗೆ ಅನುಕೂಲ ಆಗುತ್ತೆ. ಅದೇ ರೀತಿ ಎಲ್ಲಾರು ಕೂಡ ಬಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ನಮ್ಮ ಈ ಒಂದು ತೂಗುದೀಪ ದರ್ಶನ್ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಬೇಕಾಗಿ ನಾನು ಎಲ್ಲರಲ್ಲಿ ಕೂಡ ಮನವಿ ಮಾಡ್ಕೊಳ್ತೇನೆ.
ಸ್ಲೋಗನ್ಸ್.
ಚಾಲೆಂಜ್ ಸ್ಟಾರ್ ದರ್ಶನ್ಗೆ, ಚಾಲೆಂಜ್ ಸ್ಟಾರ್ ದರ್ಶನ್ಗೆ ಜೈ, ಡಿ ಬಾಸ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸರ್ವೇಶ್ ಅಂತೇಳಿ. ನಾವು ಎಸ್ಸಗ್ರ ಗ್ರಾಮದ ಸದಸ್ಯರು. ಏನು ಎಸ್ಸಗ್ರ ಗ್ರಾಮದಲ್ಲಿ 16-2-2025 ಭಾನುವಾರದಂದು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನ ಬಳಗದಿಂದ ಹಾಗೂ ಜಾಲಪ್ಪ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ಮತ್ತು ರಕ್ತನಿಧಿ ಕೇಂದ್ರ ಹಾಗೂ ಸಮುದಾಯ ವೈದ್ಯಶಾಸ್ತ್ರ ವಿಭಾಗ ಟಮಕ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದರ್ಶನ್ ಅವರ 48ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಸ್ಸಗರ ಗ್ರಾಮದಲ್ಲಿ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಗ್ರಾಮಗಳ ಸದಸ್ಯರು ಬಂದು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ತೇವೆ.
ಜೈ ಡಿ ಬಾಸ್.
ನಮ್ಮ ಹೆಸರು ನಾಗೇಶ ಅಭಯ್ ಅಂತೇಳಿ. Box office Sultan challenge star Darshan ಅಭಿಮಾನಿ ಹಾಗೂ ಎಸ್ಆರ್ ಗ್ರಾಮದ ಸದಸ್ಯರಾಗಿ 48ನೇ ಹುಟ್ಟುಹಬ್ಬದ ಅಂಗವಾಗಿ ಸ್ವಯಂ ಪ್ರೇರಿತ ಹಾಗೂ ರಕ್ತದಾನ ಶಿಬಿರ ಹಾಗೂ ಅನ್ನ ಸಂತರ್ಪಣೆ ಮತ್ತು ಉಚಿತ ಆರೋಗ್ಯ ತಪಾಸಣಾ ಕೇಂದ್ರದಿಂದ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಈ ವರ್ಷವು ಪ್ರತಿ ವರ್ಷ ಆಚರಿಸುವಂತೆ ಈ ವರ್ಷವೂ ಕೂಡ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಅದರಿಂದಾಗಿ ಸುತ್ತಮುತ್ತಲಿನ ಸುಗಟೂರು ಗ್ರಾಮದ ಎಲ್ಲ ಗ್ರಾಮಸ್ಥರು ಹಾಗೂ ಯುವಕರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.